ನಮಸ್ತೆ ಬಂಧುಗಳೇ, Desi vaastu ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಯಾರು ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅನ್ನುತ್ತಾ ಇವತ್ತಿನ ಒಂದು ವಿಚಾರ ಮತ್ತು ಸಮಾಚಾರ ಏನಪ್ಪ ಅಂತಂದರೆ, ಸೈಟ್ ಬೆಳೆದ ಜಾಗ ಅನ್ನುವಂಥದ್ದು. ಅಂದರೆ ಬಹಳಷ್ಟು ಜಾಗಗಳು ತರ್ಟಿ ಫೋರ್ಟಿ ಇರೋದಿಲ್ಲ, ಸಿಕ್ಸ್ಟಿ ಫೋರ್ಟಿ ಇರೋದಿಲ್ಲ, ತರ್ಟಿ ಬೈ ತರ್ಟಿ ಇರೋದಿಲ್ಲ, ಫಾರ್ಟಿ ಬೈ ಫಾರ್ಟಿ ಇರೋದಿಲ್ಲ. ಯಾವುದಾದ್ರೂ ಒಂದು ಮೂಲೆ ಬೆಳೆದ್ಬಿಟ್ಟಿರುತ್ತೆ. ಸೊ ಅಂಥ ಕೆಲವಷ್ಟು ಜನರಿಗೆ ತಲೆಯಲ್ಲಿ ಏನಂತಂದರೆ, ವಾಯು ಮೂಲೆ ಬೆಳೆದಂಥ ಜಾಗ ತೊಗೊಳ್ಬಾರ್ದು, ಆಮೇಲೆ ಆಗ್ನೇಯ ಮೂಲೆ ಬೆಳೆದಂಥ ಜಾಗ ತೆಗೆದುಕೊಳ್ಳಬಾರ್ದು, ನೈಋತ್ಯ ಮೂಲೆ ಬೆಳೆದಂಥ ಜಾಗವನ್ನು ತೆಗೆದುಕೊಳ್ಳಬಾರದು ಅನ್ನುವಂಥ ಕಲ್ಪನೆ ಇದೆ. ಮತ್ತು ಬಹಳಷ್ಟು ಬೇರೆ ವಾಸ್ತು ತಜ್ಞರು ಕೂಡ ನಿಮ್ಮ ತಲೆಯಲ್ಲಿ ಅದನ್ನು ಒಂದು ಭಯವನ್ನು ಹುಟ್ಟಿಸಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ಸೈಟ್ ತೆಗೆದುಕೊಂಡವರು ಅಥವಾ ಮುಂದೆ ಅಂತಹ ಸೈಟನ್ನು ತೆಗೆದುಕೊಳ್ಳುವ ಒಂದು ವಿಚಾರದಲ್ಲಿ ಇರೋರು ಯಾವ ರೀತಿ ಅದನ್ನು ನೋಡಿಕೊಳ್ಳಬೇಕು ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೀವಿ. ಸೊ ಸಾಮಾನ್ಯವಾಗಿ ನೋಡಿ, ಇದೊಂದು ತರ್ಟಿ, ಇದೊಂದು ಫಾರ್ಟಿ. ತರ್ಟಿ ಫಾರ್ಟಿ ಅಂದಾಗ ನಾವೇನು ಮಾಡ್ತೀವಪ್ಪ ಅಂದರೆ, ನೀಟಾಗಿ ಈ ಥರ ಒಂದು ಮನೆಯನ್ನು ಕಟ್ಟಿಕೊಳ್ತೀವಿ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಕೆಲವೊಂದಿಷ್ಟು ಸೈಟ್ಗಳು ನಿಮಗೆ ಕಾರ್ನರ್ ಸೈಟ್ಗಳು, ಕಾರ್ನರ್ ಅನ್ನುವಂಥದ್ದು ಬೆಳೆದು ಬಿಟ್ಟಿರುತ್ತೆ. ಸಪೋಸ್ ಈ ಥರ ಇರುತ್ತೆ ಸೈಟು. ಅಂದರೆ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡಿ, ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ ನೈಋತ್ಯ, ವಾಯುವ್ಯ, ಈಶಾನ್ಯ ಮತ್ತು ಆಗ್ನೇಯ. ಸೊ ಆ್ಯಕ್ಚುಲಿ ಇದು ಈ ಥರ ಇರಬೇಕಾಗಿರುವಂಥ ಸೈಟು ಈ ಭಾಗ ಬೆಳೆದು ಬಿಟ್ಟಿದೆ. ಸೊ ದಕ್ಷಿಣ ನೈಋತ್ಯ ಭಾಗ ಬೆಳೆದಿದೆ. ದಕ್ಷಿಣ ನೈಋತ್ಯ ಭಾಗ ಬೆಳೆದಿದೆ ಅಂದಾಗ ದಯವಿಟ್ಟು ನೀವು ಈ ಪೂರ್ತಿಯಾಗಿ ಕಂಪೌಂಡನ್ನು ಕಟ್ಟಿಕೊಂಡು ದಯವಿಟ್ಟು ಮನೆಯನ್ನು ಕಟ್ಟಿಕೊಳ್ಳಬೇಡಿ. ಸೊ ಏನು ಮಾಡೋಕಪ್ಪ ಅಂತಂದರೆ, ಇಲ್ಲಿ ಏನು ಮೆಜರ್ಮೆಂಟ್ ಇರುತ್ತೆ ನೋಡಿ, ಈ ಮೆಜರ್ಮೆಂಟು ಸಪೋಸ್ ಇದೊಂದು ತರ್ಟಿ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಇದು ಫಾರ್ಟಿ, ಫೋರ್ಟಿ ಇದ್ದಾಗ, ಸೊ ಇದು ತರ್ಟಿ ಇದ್ದಾಗ ಇದು ಏನಿರುತ್ತಪ್ಪ ಅಂದರೆ ಒಂದು ತರ್ಟಿ ತ್ರೀ ಇರುತ್ತಂತ ತಿಳ್ಕೊಳ್ರಿ. ತರ್ಟಿ ತ್ರೀ ಅಂದರೆ ತರ್ಟಿ ಪ್ಲಸ್ ಮೂರು ಫೂಟ್ ಎಕ್ಸ್ಟೆಂಡ್ ಆಗಿರುತ್ತೆ, ಅದೊಂದು ಮೂರು ಫೂಟ್ ಎಕ್ಸ್ಟೆಂಡ್ ಆಗಿರುತ್ತೆ, ಅಂದರೆ ನೈಋತ್ಯ ಭಾಗ ಎಕ್ಸ್ಟೆಂಡ್ ಆಗಿರುತ್ತೆ. ಇಂಥ ಜಾಗ ಅಥವಾ ವಾಯುಮೂಲೆ ಇರ್ಬೋದು, ನೈಋತ್ಯ ಮೂಲೆ ಇರ್ಬೋದು, ಅಥವಾ ಆಗ್ನೇಯ ದಿಕ್ಕೂ ಇರ್ಬೋದು. ಸೊ ಸಾಧ್ಯವಾದರೆ ನೀವು ಏನು ಮಾಡಕಪ್ಪ ಅಂತಂದರೆ ಇದಕ್ಕೊಂದು ಪರಿಹಾರ ಏನಪ್ಪ ಅಂತಂದರೆ, ಸೊ ಇದು ತರ್ಟಿ, ಇಲ್ಲಿ ತರ್ಟಿ ತ್ರೀ ಇದೆ ಅಂದಾಗ ನೀವು ಈ ಜಾಗವನ್ನು ಯೂಸ್ ಮಾಡುವಂತಿಲ್ಲ. ಯಾವುದೇ ಕಾರಣಕ್ಕೂ ಈ ಭಾಗವನ್ನು ಯೂಸ್ ಮಾಡಬೇಡಿ. ಇದು ಎಷ್ಟು ತರ್ಟಿ ಇರುತ್ತೆ ಅಷ್ಟೇ ನೀವು ತರ್ಟಿಯಾಗಿ ಮೂವತ್ತು ಅಡಿಗಳಲ್ಲಿ ಕಾಂಪೌಂಡನ್ನು ಹಾಕಿಕೊಳ್ಳಬೇಕು ಅನ್ನುವಂಥದ್ದು. ಸೊ ಹೀಗಾಗಿ ತರ್ಟಿ ತರ್ಟಿ ಆಯಿತು, ಇದು ಫಾರ್ಟಿ. ಸೊ ಇದರಲ್ಲಿ ನೀವು ಮನೆಯನ್ನು ನಿರ್ಮಿಸಿಕೊಳ್ಳಿ. ಸೊ ಈ ಒಂದು ವಿಚಾರ, ಇದು ನೈಋತ್ಯ ಇರ್ಬೋದು, ವಾಯು ಇರ್ಬೋದು, ಪಶ್ಚಿಮ ನೈಋತ್ಯ ಇರ್ಬೋದು ಮತ್ತು ದಕ್ಷಿಣ ನೈಋತ್ಯ ಇರ್ಬೋದು, ಉತ್ತರ ವಾಯು ಇರ್ಬೋದು, ಪಶ್ಚಿಮ ವಾಯು ಇರ್ಬೋದು, ಪೂರ್ವ ಆಗ್ನೇಯ ಇರ್ಬೋದು ಅಥವಾ ದಕ್ಷಿಣ ಆಗ್ನೇಯ ಇರ್ಬೋದು. ಯಾವುದೇ ಭಾಗ ಬೆಳೆದಲ್ಲಿ ಕೂಡ ಅದನ್ನು ನೀವು ಸ್ಕ್ವೇರ್ ಆಗಿ ಮಾಡಿಕೊಳ್ಳಬೇಕು ಅನ್ನುವಂಥ ವಿಚಾರ. ಸೊ ಭಾಳಷ್ಟು ಜನರಿಗೆ ಗೊಂದಲ ಇದೆ. ಸೊ ಅದೇ ರೀತಿ ಈಶಾನ್ಯ ಭಾಗ ಬೆಳೆದಿರುತ್ತೆ ಕೆಲವೊಂದು ಟೈಮ್ನಲ್ಲಿ. ನೋಡಿ, is to west, north, south. ಇಲ್ಲಿ ಏನಾಗಿದೆ, ಪೂರ್ವ ಈಶಾನ್ಯ ಭಾಗ ಬೆಳೆದಿದೆ. ಇಲ್ಲಿ ಏನಾಗಿದೆ, ಪೂರ್ವ ಈಶಾನ್ಯ ಭಾಗ ಬೆಳೆದಿರುವಂತಹ ಸೈಟು, ಇದೊಂದು ಸೈಟು. ಸಪೋಸ್ ಇಲ್ಲಿ ರೋಡ್ ಇದೆ ಅಂತ ತಿಳ್ಕೊಳ್ಳೋಣ, ರೋಡು. ಸೊ ಈಗ ಏನು ಮಾಡಬೇಕು? ಆಗಲೇ ಹೇಳಿದೆ ನಿಮಗೆ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಬೆಳದಲ್ಲಿ ಏನು ಮಾಡ್ಕೋಬೇಕಂತ ಹೇಳಿದೆ, ಸ್ಕ್ವೇರ್ ಮಾಡ್ಕೋಬೇಕು. ಆದರೆ ಇಲ್ಲಿ ಸಪೋಸ್ ಈಗ ಪೂರ್ವ ಈಶಾನ್ಯ ಬೆಳೆದಿದೆ ತಿಳ್ಕೊಂಬಿಡಿ. ಪೂರ್ವ ಈಶಾನ್ಯ ಬೆಳೆದಿರ್ಬೋದು ಅಥವಾ ಉತ್ತರ ಈಶಾನ್ಯ ಬೆಳೆದರೂ ಕೂಡ ನೀವು ಅದು ಕಾಂಪೌಂಡನ್ನು ಇದೇ ರೀತಿ ಹಾಕಿಕೊಳ್ಳಬಹುದು, ಏನು ಸಮಸ್ಯೆ ಇಲ್ಲ. ಪೂರ್ವ ಈಶಾನ್ಯ ಬೆಳೆದ್ರೆ ಒಳ್ಳೆಯದು, ಈಶಾನ್ಯ ಎಷ್ಟು ಬೆಳಿತೈತಿ ಒಳ್ಳೆಯದು. ಪೂರ್ವ ಈಶಾನ್ಯ ಇರ್ಬೋದು ಅಥವಾ ಉತ್ತರ ಈಶಾನ್ಯ ಇರ್ಬೋದು. ಪೂರ್ವ ಈಶಾನ್ಯ ಉತ್ತರ ಈಶಾನ್ಯ ಹೊರತುಪಡಿಸಿ ಯಾವುದೇ ಭಾಗ ಬೆಳೆದಲ್ಲಿ ಅದನ್ನು ಮೂಲೆ ಮಟ್ಟ ಮಾಡಿಕೊಳ್ಳಬೇಕು, ಅದು ಕಾಂಪೌಂಡಿನ ಮೂಲೆ ಮಟ್ಟ ಮಾಡಿಕೊಳ್ಳಬೇಕು. ಆದರೆ ಅದರ ಒಳಗಡೆ ನಾವು ಸೈಟಲ್ಲಿ ಕಟ್ಟಿಕೊಳ್ಳುವಂಥ ಮನೆ ಮಾತ್ರ ಸ್ಕ್ವೇರ್ ಆಗಿ ಇರಬೇಕು.
ಸ್ಕ್ವೇರ್ ಆಗಿ ಕಟ್ಕೋಬೇಕು. ಬೇಕಂದರೆ ನೀವು ಕಾಂಪೌಂಡನ್ನು ಎಕ್ಸ್ಟೆಂಡ್ ಮಾಡಿಕೊಳ್ಳಬಹುದು, ಏನು ಸಮಸ್ಯೆ ಇಲ್ಲ. ಒಂದು ವಿಚಾರ ತಿಳ್ಕೊಂಬಿಡಿ, ಕಾಂಪೌಂಡ್ ಯಾವುದೇ ಈಶಾನ್ಯ ಹೊರತುಪಡಿಸಿ ಕಾಂಪೌಂಡ್ ಯಾವುದೇ ದಿಕ್ಕು ಎಕ್ಸ್ಟೆಂಡ್ ಆದಲ್ಲಿ ಅದನ್ನು ಸ್ಕ್ವೇರ್ ಮಾಡ್ಕೋಬೇಕು. ಒಂದು ವೇಳೆ ಉತ್ತರ ಈಶಾನ್ಯ ಇರ್ಬೋದು, ಪೂರ್ವ ಈಶಾನ್ಯ ಇರ್ಬೋದು, ಯಾವುದೇ ದಿಕ್ಕು ಬೆಳೆದಲ್ಲಿ ಆ ದಿಕ್ಕಿನ ಪ್ರಕಾರ ನೀವು ಕಾಂಪೌಂಡನ್ನ ಹಾಕಿಕೊಳ್ಳಬಹುದು ಅಥವಾ ಸ್ಕ್ವೇರನ್ನು ಮಾಡಿಕೊಳ್ಳಬಹುದು. ಸೊ ಇದೊಂದು ಸಂಕ್ಷಿಪ್ತ ಮಾಹಿತಿ. ಭಾಳಷ್ಟು ಜನರಿಗೆ ಇದು ಗೊಂದಲ ಇತ್ತು. ಈ ವಿಚಾರ ತಮಗೆ ಅರ್ಥವಾಗಿದೆ ಅಂತ ತಿಳ್ಕೊತೀನಿ. ಸೊ ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.